ಸಿಟಿವಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ನ ಆರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ ಹನ್ನೊಂದರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ ಏಳನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ nine zero three double five three six three four one. ಹಣಕಾಸಿನ ವಿಚಾರವಾಗಿ ಬಟ್ಲಳ್ಳಿಯಲ್ಲಿ ಜೋಡಿ ಕೊಲೆ ನಡೆದ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದ್ದು, ಕೊಲೆಗೂ ಮುಂಚೆ ಆರೋಪಿಗಳು ಇದೇ ಕುಟುಂಬದ ಬಾಲಕಿಯರನ್ನು ಮಂಚಕ್ಕೆ ಕರೆದಿದ್ದು, ಯಾರಿಗೂ ಹೇಳದಂತೆ ಎಚ್ಚರಿಕೆ ನೀಡಿದ್ದು, ಇದೇ ವಿಚಾರವಾಗಿ ಕೊಲೆ ನಡೆಯಿತಾ ಎಂಬ ಅನುಮಾನ ಇದೀಗ ಎಲ್ಲರಲ್ಲಿ ಶುರುವಾಗಿದೆ. ಆದ ಅನ್ಯಾಯದ ಕುರಿತು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೊಂಡು ಕಣ್ಣೀರು ಹಾಕುತ್ತಿರುವ ಬಾಲಕಿಯರು, ಅನ್ಯಾಯಕ್ಕೊಳಗಾದ ಬಡ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬುತ್ತಿರುವ ದಲಿತ ಸಂಘಟನೆಯ ಮುಖಂಡರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಂತಾಮಣಿ ನಗರದಲ್ಲಿ. ಹೌದು, ಕಳೆದ ಏಪ್ರಿಲ್ ಹದಿಮೂರರಂದು ಚಿಂತಾಮಣಿ ತಾಲೂಕಿನ ಬಟ್ಲಳ್ಳಿ ಗ್ರಾಮದಲ್ಲಿ ಜೋಡಿ ಕೊಲೆಯ ವಿಚಾರ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತ್ತು. ಕೊಲೆ ಆರೋಪದಡಿ ಹನ್ನೆರಡು ಜನರ ಮೇಲೆ ಕೇಸ್ ಕೂಡ ದಾಖಲಾಗಿದ್ದು, ಪೊಲೀಸರು ತನಿಖೆ ನಡೆಸುತ್ತಿದ್ದರೆ, ಇದೇ ಕೊಲೆ ಕೇಸ್ ವಿಚಾರಕ್ಕೆ ಇದೀಗ ಮತ್ತೊಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ಹೌದು, ಪೊಲೀಸರು ಡಬಲ್ ಮರ್ಡರ್ ವಿಚಾರದಲ್ಲಿ ಈಗಾಗಲೇ ಐದು ಜನರನ್ನು ಬಂಧಿಸಿದ್ದಾರೆ. ಉಳಿದ ಐದು ಜನರ ಬಂಧನಕ್ಕಾಗಿ ಬಲೆ ಬೀಸಿದ್ದಾರೆ. ದೂರುದಾರರು ನೀಡಿದ್ದ ಉಳಿದ ಇಬ್ಬರ ಕಿ ಹೆಸರನ್ನು ಕೇಸ್ನಿಂದ ತೆಗೆದುಹಾಕಿದ್ದಾರೆ. ಈ ವಿಚಾರವಾಗಿ ತನಿಖೆ ನಡೆಯುತ್ತಿದ್ದರೆ, ಇತ್ತ ಇತರ ಕುಟುಂಬದ ಹದಿನಾಲ್ಕು ವರ್ಷ ಹಾಗೂ ಹದಿನಾರು ವರ್ಷದ ಇಬ್ಬರು ಒಡಹುಟ್ಟಿದ ಅಕ್ಕ ತಂಗಿಯರು ಕೊಲೆ ಮಾಡಿದ ಆರೋಪಿಗಳ ಕುರಿತು ಸ್ಫೋಟಕ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದು, ಕೊಲೆಯ ಹಿಂದೆ ಇದೇ ಕಾರಣ ಇರಬಹುದಾ ಎಂಬ ಅನುಮಾನ ವ್ಯಕ್ತವಾಗುತ್ತಿದೆ. ಹೌದು, ಕೊಲೆ ನಡೆಯುವುದಕ್ಕೂ ಮೊದಲೇ ಹನ್ನೆರಡು ಜನರ ಆರೋಪಿಗಳ ಗುಂಪಿನಲ್ಲಿ ಐದು ಜನರ ಗುಂಪು ಬಾಲಕಿಯರನ್ನು ಮಂಚಕ್ಕೆ ಕರೆದಿದ್ದು, ಈ ವಿಚಾರವನ್ನು ಪೋಷಕರಿಗೆ ತಿಳಿಸಿದರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ ಘಟನೆ ಈಗ ಬಯಲಿಗೆ ಬಂದಿದೆ. ಹಲವಾರು ಬಾರಿ ಬಾಲಕಿಯರಿಗೆ ಬೆದರಿಕೆ ಹಾಕಿದ್ದು, ಈ ವಿಚಾರವನ್ನು ತಂದೆ ಇಲ್ಲದ ಬಾಲಕಿಯರು ತಮ್ಮ ಮಾವ ಲಿಂಗಮಯ್ಯ ಬಳಿ ಹೇಳಿಕೊಂಡಿದ್ದಾರೆ. ತದನಂತರ ಲಿಂಗಮಯ್ಯ ಬಾಲಕಿಯರ ಜೊತೆ ಅಸಭ್ಯವಾಗಿ ವರ್ತಿಸುತ್ತಿರುವ ಗ್ಯಾಂಗ್ಗೆ ಎಚ್ಚರಿಕೆ ನೀಡಿ ವಾಪಸ್ಸಾಗಿದ್ದಾರೆ. ಇನ್ನು ಎಚ್ಚರಿಕೆಗೆ ಕೆರಳಿದ ಆರೋಪಿಗಳು ಏಕಾಏಕಿ ಮನೆಗೆ ನುಗ್ಗಿ ಬಾಲಕಿಯರ ಮುಂದೆಯೇ ಇಬ್ಬರನ್ನು ದಾರುಣವಾಗಿ ಕೊಚ್ಚಿ ಕೊಲೆ ಮಾಡಿದ್ದು, ಮತ್ತೋರ್ವ ಯುವಕನಿಗೆ ಗಂಭೀರವಾಗಿ ಚಾಕುವಿನಿಂದ ತಿವಿದು ಎಸ್ಕೇಪ್ ಆಗಿದ್ದರು.
ಮೊದಲಿಗೆ ಹಣದ ವಿಚಾರವಾಗಿ ನಡೆದಿರಬಹುದು ಎಂದು ಭಾವಿಸಿದ್ದ ಕೊಲೆಯ ಹಿಂದಿನ ಘಟನೆಗೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದ್ದು, ಬಾಲಕಿಯರು ಮಾವನಿಗೆ ಕಿರುಕುಳದ ಬಗ್ಗೆ ದೂರು ನೀಡಿದ್ದ ವಿಚಾರವಾಗಿ ಕೊಲೆ ನಡೆದಿದೆಯೇ ಎಂಬ ಅನುಮಾನ ಎಲ್ಲರಲ್ಲಿ ಕಾಡುತ್ತಿದೆ. ಇನ್ನು ಡಬಲ್ ಮರ್ಡರ್ ಬಳಿಕ ಕೆಲ ದಿನಗಳು ಎಸ್ಕೇಪ್ ಆಗಿ ಮತ್ತೆ ರೊಚ್ಚಿಗೆದ್ದ ಆರೋಪಿಗಳು ಬಾಲಕಿಯರನ್ನು ಕರೆದು ನೀವು ಕರೆದ ಕಡೆ ಬರದಿದ್ದರೆ ನಿಮ್ಮ ಮನೆಯಲ್ಲಿ ಉಳಿದ ಎಲ್ಲರನ್ನು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಇದೇ ವಿಚಾರವನ್ನು ತಾಯಿ ಬಳಿ ಹೇಳಿಕೊಂಡು ಕಣ್ಣೀರು ಹಾಕಿದ ಬಾಲಕಿಯರು ಇಂದು ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕೊಲೆ ಆರೋಪಿಗಳು ಹಾಗೂ ಪ್ರಾಣ ಬೆದರಿಕೆ ಹಾಕುತ್ತಿರುವವರ ಆರೋಪಿಗಳ ವಿರುದ್ಧ ಕೂಡಲೇ ಕ್ರಮವನ್ನು ಕೈಗೊಳ್ಳುವಂತೆ ಮನವಿ ಮಾಡಿಕೊಂಡಿದ್ದು, ಇದಕ್ಕೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಪ್ರಗತಿಪರ ಸಂಘಟನೆಗಳು ಸಾಥ್ ಕೊಟ್ಟಿದ್ದು ಕೂಡಲೇ ಆರೋಪಿಗಳನ್ನು ಬಂಧಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಕ್ಕಳಿಗೆ ಈ ಸಮಾಜದಲ್ಲಿ ರಕ್ಷಣೆಯೇ ಇಲ್ಲದಂತಾಗಿದೆ. ಸದ್ಯ ಈಗಲಾದರೂ ಪೊಲೀಸರು ಜೋಡೆ ಕೊಲೆ ವಿಚಾರವಾಗಿ ಬಾಲಕಿಯ ದೂರನ್ನು ಪರಿಗಣಿಸಿ ಸ್ಪಷ್ಟ ಮಾಹಿತಿಯನ್ನು ಕಲೆ ಹಾಕಿ ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡುತ್ತಾರೋ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಈ ಥರ ಒಂದು ವರ್ಷದಿಂದ ಜಾಸ್ತಿ ಇದು ಟಾರ್ಚರ್ ಕೊಡ್ತಾಯಿದ್ರು, ಜಾಸ್ತಿ ಟಾರ್ಚರ್ ಕೊಡ್ತಾಯಿದ್ರು. ಸ್ಕೂಲ್ಗೆ ಹೋದರೆ ಸ್ಕೂಲ್ ಹತ್ರ ಬರೋದು, ಸಿಗರೇಟ್ ಸೇದೋದು, ಹಂಗೆಲ್ಲ ಮಾಡ್ತಾಯಿದ್ರು. ಸ್ಕೂಲಲ್ಲೆಲ್ಲ ಮಾತಾಡ್ತಾ ಹಂಗೂ ಹಿಂಗೂ ಮಾತಾಡ್ತಾಯಿದ್ರು, ಕೆಟ್ಟ ಮಾತುಗಳೆಲ್ಲ ಮಾತಾಡ್ತಾಯಿದ್ರು. ಒಂದ್ಸಲಿ ಬಾ, ಎಲ್ಲ ಇದು ಮಾಡ್ಕೊಂಡಿದ್ದೀನಿ, ನೀನು ಬಂದರೆ ಸಾಕು, ಪ್ಲೀಸ್ ಒಂದ್ಸಲಿ ಬಾ ಅಂತಂದರೆ ಚಪ್ಪಲಿ ತೊಗೊಂಡು ಹೊಡಿತೀನಿ, ನೀನು ನಮ್ಮ ಅಣ್ಣ ಥರನೇ ಅಲ್ವಾ ಅಂತಂದರೆ, ನಿನ್ನ ತಂಗಿ ಆದ್ರೇನು, ನೀನೇನು ತಂಗಿ ಅಲ್ವಲ್ಲ ಹಂಗೆ ಮಾತಾಡ್ತಾ ಇದ್ದ. ಹಂಗೆ ಅಣ್ಣ ನಿನಗೂ ಒಂದು ತಂಗಿ ಇದ್ದಾರಲ್ಲ ಅಣ್ಣ ಅಂತಂದರೆ, ನನ್ನ ತಂಗಿ ಅಲ್ವಲ್ಲ ಎಲ್ಲಿ ನೀನು, ನಮ್ಮಪ್ಪ ಹೇಳ್ತೀನಿ ಅಣ್ಣ ಅಂತಂದರೆ, ನಿಮ್ಮಪ್ಪನೇ ನನ್ನ ಕೆಳಗಡೆ ಇರ್ತಾನೆ ಬಿಡು, ನಾವು ಹೇಳಿದ ಮಾತು ಕೇಳ್ತಾನೆ ಅಂತ ಹೇಳೋದು. ಮತ್ತು ಅಮ್ಮ ವ್ಯಾಪಾರ ಹೊರ್ಟೋಗ್ತಾರೆ, ಮನೆಯಲ್ಲಿ ಯಾರು, ನಾನು ನನ್ನ ತಂಗಿ ಇಬ್ಬರೇ ಇರ್ತಾ ಇದ್ವಿ. ಅಪ್ಪ ನೋಡಿದ್ರೆ ದೂರ ಇದ್ದಾರೆ, ಎರಡನೇ ಮದುವೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಯಾರು ಇಲ್ವಲ್ಲ ಅಂತ ಹೇಳ್ತಾ ಇದ್ರೆ ಮನೆ ಹತ್ರ ಬರೋದು ವಿಜಯ್ ಅಂತ ನಮ್ಮ ಮನೆ ಮುಂದೆನೆ. ಒಂದ್ಸಲಿ ಕೊಲೆ ಮಾಡಿಬಿಟ್ಟು ಕತ್ತು ಕೊಯ್ಬಿಟ್ಟಿದ್ನಲ್ಲ, ಅವ್ನ ಮನೆ ಹತ್ರ ಬರೋದು, ಬೀಡಿ ಸೇದೋದು, ಗಾಂಜಾಯ ಹಿಂಗೆ ಅನ್ಕೊಳ್ಳೋದು, ಪ್ಲೀಸ್ ಒಂದ್ಸಲಿ ಬಾ ಹಂಗೆ ಮಾತಾಡ್ತಾ ಇದ್ರು. ಅದೆಲ್ಲ ಹೇಳಕ್ಕಾಗಲ್ಲ ಸರ್, ಇನ್ನೂ ಏನೇನೋ ಅಂತ ಇದ್ರು. ನಾವೆಲ್ಲ ಹೇಳಿದ್ರೆ ಅಮ್ಮಗೆ ಹೇಳಿದ್ರೆ ಅಮ್ಮ ಇನ್ನೂ ಜಾಸ್ತಿ ಅಲಿತಾರೆ, ಓದು ನಿಲ್ಸ್ಬಿಡ್ತಾರೆ ಅಂತ ಅಮ್ಮಗೂ ಯಾರಿಗೂ ಹೇಳಿಲ್ಲ. ಓದು ನಿಲ್ಸ್ಬಿಟ್ರೆ ಓದ್ಕೊಳಕ್ಕಾಗಲ್ಲ, ನಮ್ಮ ಮನೆಗಳಲ್ಲಿ ನಾವೇ ಅಲ್ಲ ಓದ್ತಾ ಇರೋದು, ನಾವು ಹೋದ್ರೆ ಮತ್ತೆ ಇವಾಗ ಇರೋರಾದ್ರೂ ಮತ್ತೆ ಓದ್ತಾರೆ ಹೆಣ್ಮಕ್ಳು ಅಂತ ಒಂದು ಹೋಪಿತ್ತು. ನಮ್ಮ ಮಾವಾಗ ಹೇಳ್ದೆ, ಚಿಕ್ಕದಾಗ ಮಾಮ ಯಾರಿಗೂ ಹೇಳ್ಬೇಡ, ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಇವರೆಲ್ಲ, ಹಿಂಗೆಲ್ಲ ಕರೀತಾ ಇರ್ತಾರೆ, ಏನು ಮಾಡೋದು ಅಂತಂದರೆ ನಾನು ಹೇಳ್ತೀನಿ ಬಿಡು, ನೀನು ಎಲ್ಲಿ ಅಮ್ಮಗೆ ಹೇಳ್ಬೇಡ, ಅಮ್ಮಗೆ ಮತ್ತೆ ಟೆನ್ಷನ್ ಜಾಸ್ತಿ ಆಗ್ತದೆ ಅಂತ ಹೇಳ್ದ.
ನಮ್ಮಮ್ಮ ಬಿ ಪಿ ಕಡಿಮೆ ಇದೆ ಸರ್.
ಹಂಗೆ ಹೇಳ್ತಾ ಇದ್ರು. ಅದಕ್ಕೆ ನಮ್ಮಮ್ಮ ನೀ ನೀನೇ ನೋಡ್ಕೋಬೇಕು ಅಮ್ಮ, ಎಲ್ಲ ಹಿಂಗೆ ಮಾಡ್ತಾಯಿದ್ರು, ನಾನು ಸ್ಕೂಲ್ಗೆ ಹೋಗಲ್ಲ, ನಾನು ಮನೆಯಲ್ಲೇ ಇದ್ದೋಗ್ತೀನಿ ಅಂತ ನಾನು ಹೇಳ್ತಾ ಇದ್ದೆ ಅಲ್ಕೊಂಡು. ನನಗೆ ಸ್ಕೂಲ್ ಚೆನ್ನಾಗಿ ಓದ್ಕೊಂಡು ಇರ್ಬೇಕಂತಂದರೆ ಆಸೆ. ನಾನು ಒಂದು ಪ್ಲೇಸಲ್ಲಿ ಇದ್ರೆಗಿನ ನಮ್ಮನ್ನು ನಾನು ಒಂದು ರೇ ನೋಡ್ತಾರಲ್ಲ ಸರ್, ಅಪ್ಪ ಇಲ್ದ್ರೆ ಇದ್ರೂ ತಾಯಿ ಹಿಂಗೆ ಓದ್ತರು ಅಂತ ಹಂಗೆ ಬರ್ಬೇಕಂತ ಆಸೆ. ಇವರೆಲ್ಲ ಹಿಂಗೆ ಮಾಡ್ತಾಯಿದ್ರು. ಟೆಂತ್ ಎಕ್ಸಾಮ್ ಆವತ್ತು ಸಹ ಹೆಂಗಂದ್ರೆ ಅಂತ ಬರೀತಾ ಟೆಂತ್ ಎಕ್ಸಾಮ್ ಬರೀತಾ ಇದ್ರೆ ಕಿಟಕಿಗಳು ಇತ್ತಲ್ಲ ಸರ್, ಅಲ್ಲಿನಿಂದ ಬಂದು ನೋಡೋದು, ವಿಸಿಲ್ ಹಾಕೋದು. ಆವತ್ತು ಸಹ ಎಷ್ಟು ನೋವು ತಿಂದಿದ್ವು ಸರ್. ಎಕ್ಸಾಮ್ ಬರೀತಾ ಇದ್ದೆ, ಅಲ್ದ್ಕೊಂಡು ಬರ್ತಿದ್ದೀನಿ ಸರ್ ಎಕ್ಸಾಮ್ ಸಹ.
ಹಿಂಗೆಲ್ಲ
ಯಾರ್ಯಾರು ಹ್ಞೂ ಯಾರ್ಯಾರಮ್ಮ ನಿಂಗೆ ಆ ಥರ ಮಾತಾಡಿ ಮಾತಾಡಿದ್ದು?
ಅವ್ರ ಐದು ಜನನೂ ಬಂದು ಕುತ್ಕೊಂತ ಇದ್ದ ಸರ್. ಹ್ಮ್ ಮಹಿಮ್ರಾಜು, ವಂಶಿ, ಜಾನು, ದೇವರಾಜು, ಸಾಯಿನಾಥ.
ಸರಿ.
ಇದ್ರಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಿದ್ದು ಮಹಿಮ್ರಾಜು.
ಅವರೇ ನಿಂಗೆ ಇದೇ ಹೇಳಿದ್ರಾ? ಅಂದರೆ ನಮ್ಮ ಇದನ್ನೇನಾದ್ರೆ ಮನೆಯಲ್ಲಿ ಹೇಳಿದ್ರೆ ನಾನು ಕೊಲೆ ಮಾಡ್ತೀನಿ ಅದನ್ನು ಬೆದರ್
ಹಾ, ಮನೆಯಲ್ಲಿ ಹೋದ್ರೆ ಹಿಂಗ ದಾರಿಯಲ್ಲಿ ಹೋಗ್ತಾ ಇರುವಾಗ ಒಂದ್ಸಲಿ ನನ್ ಚಪ್ಪೆಗೂ ಒಂದು ಹಾಕ ಹಾಕಿದ್ದೆ. ಅದಕ್ಕೆ ನನ್ನನ್ನೇ ಹೊಡಿತೀಯ ಅಂತ ಅವ್ರು ಚಾಕು ಎಲ್ಲ ಇಟ್ಕೊಂಡೇ ಇರ್ತಾರೆ ಸರ್. ಚಾಕು ಕತ್ತತ್ರ ಇತ್ತು, ನೀನ್ ಏನಾದ್ರು ಹೇಳ್ ಬೇರೆಯವ್ರಿಗೆ ಹೇಳ್ತೀನಿ, ನಿನ್ನ ಸಾಯ್ಸಾಕ್ತೀನಿ ಅಂತ ಹೇಳ್ತಾ ಇದ್ರು. ನಾನು ನಮ್ಮ ಮಾವ ಗೆಲ್ಬಿಟ್ಟೆ ಧೈರ್ಯ ತಗೊಂಡು. ಎಲ್ಲ ನಮ್ಮಮ್ಮಗೆ ಯಾವಾಗಂದ್ರೆ ಹೇಳಿದ್ದೆಲ್ಲ ಆಗೋದ್ಮೇಲೆ ನಮ್ಮ ಮಾವ ಸತ್ತೋದ್ಮೇಲೆ ನಮ್ಮಮ್ಮ ಗೆಲ್ದೆ. ಆವಾಗ ನಮ್ಮಮ್ಮ ಅಂದ್ರು, ನೀನ್ ಫಸ್ಟಲ್ಲಿ ಹೇಳ್ಬಾರ್ದ ಅಂತ. ನಮ್ಮ ಮಾವನ ಹಿಂಗ್ ಮಾಡ್ತಾರ ಅಂತ ಗೊತ್ತಿಲ್ವಲ್ಲ ಸರ್. ಅವ್ರು ಬಂದು ಇನ್ನು ಶನಿವಾರ ಸಾಯಂಕಾಲ ಬಂದು ಈಗ ಒಂದ್ಸಲಿ ಬಾ ನೀನ್ ಬಿಟ್ಬಿಡ್ತೀನಿ ಅಂತಂದ್ರು. ನಾನೇನು ಒಪ್ಕೊಂಡಿಲ್ಲ ಸರ್. ನಮ್ಮ ಮಾವ ಗೆಲ್ದಿದ್ವಲ್ಲ, ನಮ್ಮ ಮಾವನ ನೋಡ್ಕೊಂತಾರೆ ಬಿಡು ಅಂತ ನಾವ್ ಇದ್ದೋಗಿದ್ವಿ ಸರ್. ಮತ್ತೆ ನಾವು ಅವ್ರ ಹಂಗ್ ಮಾತಾಡ್ತಾ ಇದ್ರೆ ನಮ್ ಅಜ್ಜಿಯವ್ರ ಮನೆ ಹತ್ರ ಹೊಟ್ಟೋದ್ವಿ ಸರ್. ನಾವು ಅಲ್ಲಿ ಹೊಟ್ಟೋದ್ರೆ ನಮ್ ಹಿಂದಲೇ ಬಂದ್ಬಿಟ್ಟಿದ್ದಾರೆ ಅವ್ರು, ನಾವ್ ನೋಡ್ಕೊಂಡಿಲ್ಲ. ಬಂದ್ಬಿಟ್ಟು ನಿಮ್ಮ ಮಾವ ಎಲ್ಲಿದ್ದಾರೆ ಅಂತ ಕೇಳ್ ಅಲ್ಲಿ ಬಂದ್ಮೇಲೆ ಕೇಳ್ದ್ ನಾನು ಅಲ್ಕೊಂಡಿದ್ದೋಗಿದ್ದೀವಿ ಸರ್. ನಮ್ಮ ಮಾವ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದಾರೆ, ನಾವು ನೋಡ್ಕೊಂಡಿಲ್ಲ. ಬಂದಿದ್ದಾರೆ, ಏನೋ ಮಾತುಗಳು ಮಾತುಗಳು ಏನಕ್ ಬಂದಿರೋದು ಅಂತ ಇವ್ರು ಮಾತಾಡ್ತಾ ಇದಾರೆ. ನಮ್ಮ ಮಾವ ಬಂದಿದ್ದಾರೆ. ಅಷ್ಟೊತ್ತು ನಮ್ಮ ಮಾವನ ಗಾಡಿನ ಇಲ್ದಿದಾರೆ ಇಲ್ವಾ ಸರ್, ಗಾಡಿ ಇಲ್ಲಿ ಅಷ್ಟಿಗೆ ಇಲ್ಲಿ ಆಟಲ್ಲಿ ಕೂತ್ಕೊಂಡಿದ್ದಾರೆ ಸರ್. ನಮ್ಮ ಮಾವ ಹಂಗೆ ಸ್ಪಾಟ್ ಸರ್. ಮತ್ತೆ ಅವ್ರ ಚಿಕ್ಕಪ್ಪ ಬಂದೆ, ಅಯ್ಯೋ ಪ್ರತಾಪನ್ನ ಚುಚ್ಬಿಟ್ರೆ ಅಂತ ಬರೋ ಅಷ್ಟಿಗೆ ಅಲ್ಲಿ ಮೈಯನ್ನ ಚುಚ್ಬಿಟ್ಟಿದ್ದಾರೆ ಸರ್. ಹಂಗೆಲ್ಲ ಮಾಡ್ಬಿಟ್ಟಿದ್ದಾರೆ ಸರ್. ನಮ್ಮ ಮಾವ ಇನ್ನೊಬ್ಬ ಸಾಗರು ಅಂತಿದ್ದಾರೆ ಸರ್.
ಈಗ ಮತ್ತೆ ಬೆದರಿಕೆ ಆಗ್ತಾ ಇದ್ದಾರೆ ಅವರು.
ಬೆದರಿಕೆ ಆಗ್ತಾ ಇದ್ದಾರೆ ಸರ್. ಮತ್ತೆ ಇನ್ ಫಸ್ಟ್ ಬಂದ್ರೆ ಕೊಲ್ಲೋ ನಿಮ್ಮನ್ನೇ, ನಿಮ್ ಮನೇಲಿ ಯಾರು ಇಲ್ವಲ್ಲ, ಹೆಂಗಿದ್ರೆ ನನ್ಗೆ ಪೊಲೀಸ್ ಸೆಕ್ಯೂರಿಟಿ ಬೇಕು ಸರ್. ಹಿಂಗೆಲ್ಲ ಮಾಡಿದ್ರೆ ಇನ್ ಇರೋದು ನಾವೇ ಸರ್, ನಮ್ಮನ್ನೇ ಸರ್ ಸಾಯಿಸೋದು. ಇನ್ ಮತ್ತೆ ಇರೋರನ್ನೂ ಬಾಯ್ಸನ್ನ ಎಲ್ಲರನ್ನ ಚಿಕ್ಕ ಮಕ್ಳಿಂದ ಸಾಯಿಸ್ಬಿಡ್ತೀನಿ ಅಂತ ಅವ್ರು ಸವಾಲ್ ಆಗ್ತಾ ಇದ್ದಾರೆ ಸರ್. ಪೊಲೀಸವರು ಇದು ತಗೊಂಡಿಲ್ವಾ ಅಂತಂದ್ರೆ ಎಲ್ಲರೂ ಸತ್ತೋಗ್ತಾರೆ ಸರ್, ಒಬ್ಬರು ಇರಲ್ಲ ಸರ್. ಚೆನ್ನಾಗಿ ಅವರೇ ಹೇಳ್ತಾ ಇದ್ದಾರೆ ಸರ್, ನಾವೇ ಸಾಯಿಸೋದು, ನೋಡ್ಕೊಳ್ರಿ, ನಿಮ್ ಪ್ರಾಣಗಳೆಲ್ಲ ನಮ್ ಕೈಯಲ್ಲೇ ಇದೆ ಅಂತ, ನೀವೇ ಇದು ತಗೋಬೇಕಂತ ಕೋರ್ತಾ ಇದೀವಿ ಸರ್.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲಿ ಒಂದು ನಲ್ವತ್ತು ವರ್ಷ ನಲವತ್ತೈದು ವರ್ಷದಿಂದ ನಾವು ಬಟ್ಟೆಲೇ ಎಲ್ಲ ಜ ಬಟ್ಟೆ ವ್ಯಾಪಾರ ಮಾಡ್ಕೊಂಡು ಜೀವಿಸ್ತಾ ಇದ್ದೀವಿ. ಇದಕ್ಕೆ ಇವ್ರು ಕೊಲೆ ಮಾಡಿರೋದಕ್ಕೆ ಕಾರಣ ಏನಂದರೆ, ಮುಖ್ಯమైన ಪಾಯಿಂಟು, ಈ ಥರ ಎಲ್ಲ ಇಷ್ಟೊತ್ತೆಲ್ಲ ಹೇಳಿದ್ರಲ್ಲ, ಅಲ್ಲೆಲ್ಲ ನಿಜ, ಒಳ್ಳೆಯದು, ಕರೆಕ್ಟು. ಮೇನ್ ಪಾಯಿಂಟ್ ಏನಂದರೆ, ಒಂದು ಏಳೆಂಟು ವರ್ಷದಿಂದ ಅವ್ರಿಗೆ ಬ್ಯಾಡ್ ಹ್ಯಾಬಿಟ್ ಇತ್ತು, ಬಿಸ್ನೆಸ್. ಅದ್ರ ಬಗ್ಗೆ ಅವ್ರ ಇಷ್ಟ, ಅವ್ರ ಪಾಡ್ಕ ಅವ್ರು ಇರಲಿ ಅಂತ ನಾವು ನಾವು ತಲೆ ಕೆಡಿಸ್ಕೊಂಡಿಲ್ಲ, ಯಾರಿಗೂ ಉತ್ತರ ಕೊಟ್ಟಿಲ್ಲ. ಅವ್ರೇನೇ ಆಗಲಿ, ಸಂಪಾದನೆ ಮಾಡಲಿ, ಹಂಗೇನ ಇರಲಿ, ಹಾಳಾಗೋಗ್ಲಿ ಅಂತ ನಾವು ಅವ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಅವ್ರು ಮಾಡೋ ಕೆಲಸ ನಾವು ಯಾರಿಗೂ ಉತ್ತರ ಕೊಟ್ಟಿಲ್ಲ. ಮೇನ್ ಪಾಯಿಂಟ್ ಜಸ್ಟ್ ಈಗ ಒಂದು ಎರಡು ತಿಂಗಳ ಮುಂಚೆ ಅದು ಭಾಳ ಸ್ಪ್ರೆಡ್ ಆಗಿದೆ. ಈ ಮಕ್ಳಿಗೋಸ್ಕರ ಅದು ಇದು ಮಾತಾಡೋದಕ್ಕೋಸ್ಕರ ಅವರು ಪ್ರತಾಪ್ ಅವ್ರು ಬಂದು ಇಷ್ಟು ವರ್ಷ ಬಿಟ್ಟಿದ್ದೀವಿ, ನಮ್ಮ ಹುಡುಗ ಹುಡುಗಿರ ಮೇಲೆ ನೀವು ಈ ಥರ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಗುಟ್ಟು ವಿಚಾರ ಎಲ್ಲ ನಾವು ಎಲ್ಲರಿಗೂ ತಿಳಿಸ್ತೀವಿ. ನಾವು ಚಿಕ್ಕಬಳ್ಳಾಪುರ ಡಿ ಸಿ ಆಫೀಸ್ಗೆ ಹೋಗ್ತೀವಿ, ಅಲ್ಲೆಲ್ಲ ಉತ್ತರ ಕೊಡ್ತೀವಿ. ಇಲ್ಲಿ ಚಿಂತಾಮನಲ್ಲಿ ಬಟ್ಟಲಲ್ಲಿ ಎಲ್ಲ ಕೊಟ್ಟು ನೀವು ಮಾಡೋ ಕೆಲಸ ಎಲ್ಲ ಕೆಲವು ವೀಡಿಯೋಗಳೆಲ್ಲ ನಮ್ಮ ಹತ್ರ ಇದೆ, ಎಲ್ಲರಿಗೂ ಕಳಿಸ್ತೀವಿ, ನಿಮಗೆಲ್ಲ ಜೈಲಿಗೆ ಹಾಕ್ತೀವಿ, ನೀವು ಮತ್ತೆ ಹೊರಗೆ ಬರಬಾರ್ದು, ನೀವು ಅಂಥ ಕೆಲಸ ನಾವು ಮಾಡ್ತೀವಿ ಅಂತ ಅವ್ರು ಸ್ವಲ್ಪ ಪ್ರತಾಪನವರು ಉತ್ತರ ಕೊಟ್ಟವ್ರೆ. ಇದು ಸ ಟಾರ್ಚರ್ ಅವರು ಸ್ವಲ್ಪ ಮೈಂಡ್ ಜಾಸ್ತಿ ಅಪ್ಸೆಟ್ ಆಗಿ ಅವರೆಲ್ಲ ಗ್ರೂಪ್ ಎಲ್ಲ ಮಿಕ್ಸ್ ಮಾತಾಡ್ಕೊಂಡಿದ್ದಾರೆ. ಒಂದು ಇಪ್ಪತ್ತು ದಿವಸ ಮುಂಚೆ ಇಲ್ಲೇ ಚಿಂತಾಮನಲ್ಲಿ ಗಾಂಧಿನಗರಲ್ಲಿ ಒಂದು ನೈಟ್ ಒಂದು ಗಂಟೆ ಟಯದಲ್ಲಿ ಎಲ್ಲ ಮೀಟಿಂಗ್ ಮಾಡಿಕೊಂಡು ಎಲ್ಲ ಡ್ರಿಂಕ್ಸ್ ಆಗಿ ಎಣ್ಣೆ ಮಾಡಿದು, ಇಂಥ ಟಯ ಈ ತಾರೀಕು ಇಂಥ ಡೇಟಲ್ಲಿ ಇಲ್ಲಿ ಗಾಂಧಿನಗರಲ್ಲಿ ಮನೆಗಳಲ್ಲಿ ಯಾರೂ ಇರಬೇಡ, ಬಟ್ಲಲ್ಲಿ ಯಾರೂ ಇಡಬೇಡ, ಡೈರೆಕ್ಟ್ ಆಗಿ ನಾಲ್ಕು ಜನ ಐದು ಜನ ಹೋಗೋಣ, ಎಷ್ಟು ಜನ ಸಿಕ್ಕರೆ ಅಷ್ಟು ಜನ ಸುಚ್ಚ ಬಿಡೋಣ. ಮತ್ತೆ ಬೇರೆಯವ್ರಿಗೆ ನಮ್ಮ ಜನಗಳಿಗೆ ಏನಾದ್ರು ತೊಂದರೆ ಆದರೆ ನಾವು ಬರ್ತೀವಿ. ಹಿಂದ್ಗಡೆ ಎಲ್ಲ ಹತ್ತು ಗಾಡಿ ಹನ್ನೊಂದು ಗಾಡಿ, ನಾಲ್ಕು ದಾರಿ ಇದ್ದಾವೆ, ನಾಲ್ಕು ದಾರಿಗೆ ಒಂದೊಂದು ದಾರಿಗೆ ಬಂದು ಎರಡು ಗಾಡಿ ಮೂರು ಗಾಡಿ ಇಟ್ಕೊಂಡು ಪ್ಲಾನ್ ಮಾಡಿ ಮನೆಗಳಲ್ಲಿ ಜನಗಳೆಲ್ಲರೂ ಹೊರಗಡೆ ಕಳಿಸಿ ಸ್ಪಾಟಲ್ಲಿ ಬಂದು ಐದೇ ನಿಮಿಷ ಒಳಗಡೆ ಇದು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದಕ್ಕೆ ಮೇನ್ ಪಾಯಿಂಟ್ ಕೆಲಸ ಮಾಡಿದ ಆಗಿರೋ ಕೊಲೆ ಕಾರಣ ಏನಂದರೆ ಇದು ಸ್ಪ್ರೆಡ್ ಆಗಿರೋಕ್ಕೋಸ್ಕರವೇ ಇದು ಪ್ರಾಬ್ಲಮ್ ಆಗಿದೆ ಸರ್. ಇದಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಇನ್ಸ್ಪೆಕ್ಟರ್ ಸಾಹೇಬರು ಬಂದಾರೆ, ನಾವೇ ಎಲ್ಲ ಅವ್ರ ಹೆಸರುಗಳೆಲ್ಲ ಹೇಳಿದ್ದು ಅವತ್ತು ಬರ್ಕೊಂಡಿದ್ರೆಲ್ಲ, ಅದರಲ್ಲಿ ಎರಡು ಮೂರು ಹೆಸರುಗಳು ತೆಗ್ಸ್ಬಿಟ್ಟಿದ್ದಾರೆ. ಮತ್ತೆ ಈಗ ಚೇಲೂರು ಹೋಗ್ತಾ ಇದ್ದೀವಿ, ಅಲ್ಲಿ ಇನ್ಸ್ಪೆಕ್ಟರ್ ಹತ್ರ, ಬಟ್ಲಲ್ಲಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇದ್ದೀವಿ. ಅವರು ಕಲ್ಚರಲ್ ಹತ್ರ. ಇದರಲ್ಲಿ ಐದು ಜನ ಸ್ಪಾಟ್ಗೆ ಹೋಗವ್ರೆ, ಅವರು ಜೈಲಿಗೆ ಆಗಿದ್ದೀವಿ. ಇವ್ರ ಬಗ್ಗೆ ನಾವೇನು ಹೆಚ್ಚಿನ ವಿಚಾರ ಮಾಡ್ತಾ ಇದ್ದೀವಿ, ತಿರ್ಗಾಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಅವರು. ಈ ಥರ ಮಾಡಿಬಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಂತಾ ಇಲ್ಲ. ಮೇನ್ ಪಾಯಿಂಟ್ ಜನಗಳೇ ಅವರು, ಅವ್ರಿಗಿರೋ ಆಸ್ತಿ ಕೋಟಿಗಳನ್ನ ಇದು ನಮ್ಗೆ ಬೇಕಾಗಿಲ್ಲ, ಅದು ನಮ್ಗೆ ನ್ಯಾಯ ಬೇಕು. ಚಿಂತಾಮಣಿ ಸರ್ಕಲ್ ಆಗಲಿ ಬಟ್ಲಲ್ಲಿ ಸರ್ಕಲ್ ಆಗಲಿ ಎಲ್ಲಾದರೂ ನಾವು ಯಾರು ಐನೂರು ಜನ ನಾವು ಸೇರಿಸ್ತೀವಿ, ಯಾವುದು ಗಾಡಿ ಆಟೋ ಬಸ್ಸು ಲಾರಿ ಯಾವುದು ಹೋಗೋಕೆ ಚಾನ್ಸ್ ಇರಲ್ಲ. ಈಗ ಇದು ಮತ್ತೆ ಇದು ಉತ್ತರ ಕೊಟ್ಟು ಇಲ್ಲಿ ಒಂದು ಕೆಲಸ ಮಾಡಿಬಿಟ್ಟು ಇದು ಮತ್ತೆ ನಾವು ಹೋಗಿ ನಾವು ಕೆಲಸ ಮಾಡೋಣ ಅಂತ ದಯವಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಮಗೆ ನ್ಯಾಯ ಸಿಕ್ಕುವಂಗೆ ನೀವು ದಯವಿಟ್ಟು ನಮ್ಗೆ ಸ್ವಲ್ಪ ಸಹಾಯ ಮಾಡಿರಿ. ಮೇನ್ ಪಾಯಿಂಟ್ ಬಂದು ಇದು ಮಾತ್ರ ಬಿಡೋಂಗಿಲ್ಲ. ಮೇನ್ ಜನಗಳನ್ನೇ ಅರೆಸ್ಟ್ ಮಾಡಿಲ್ಲ. ಚಿಕ್ಕ ಮಕ್ಕಳ ವಯಸ್ಸು ಚಿಕ್ಕ ಐದು ಜನ ಬೇರೆಯವ್ರನ್ನ ಕಳಿಸಿ. ಮೇನ್ ಪಾಯಿಂಟ್ ಕೊಯಮತ್ತೂರು ಒಂದು ಕೇಸ್ ಇದೆ ಒಬ್ಬರದು, ಮಹೇಶ್ ಅನ್ನೋರು. ಇಲ್ಲಿ ಆಂಧ್ರ ತಮಿಳ್ನಾಡು ಮದುರೆ ಆಚೆ ಒಂದು ಕೇಸ್ ಇದೆ ಅವರು. ಮತ್ತೆ ಇದು ಬೂದಿಗೇರಿ ಅಂತ ನಾಲ್ಕು ತಿಂಗಳ ಮುಂಚೆ ಅಲ್ಲಿ ಒಂದು ಕೇಸ್ ಇದೆ ಅವ್ರದ್ದು. ಜಾನ್ಬಾಬು ಕರ್ಕೊಂಡು ಹೋಗಿ ಅಲ್ಲೆಲ್ಲ ಅಕೇಶನ್ಗಾಗಿ ಅಲ್ಲಿ ಹೊಡೆದ್ಬಿಟ್ರು. ಇದೇ ಬಟ್ಲಾಗ ಐದಾರು ಕೇಸ್ ಇದ್ದಾವೆ ಅವ್ರು. ಐದಾರು ಕೇಸ್ ಅಂದರೆ ಹಾಸ್ಪಿಟಲ್ ಸ್ಟೇಷನ್ಗೆ ಹೋಗೋದು ಹತ್ತೇ ನಿಮಿಷ, ಏನು ಮಾತು ಮಾಡ್ಕೊಂತಾರೆ ಕೇಸು.
ಇದೆ ಸಿಟಿಯಲ್ಲಿ ನಮ್ಗಿದ್ದಾರೆ ಜನಗಳು, ನಮ್ ನೋಡ್ಕೊಂತಾರೆ. ಪೊಲೀಸರೆಲ್ಲ ನಮ್ಗೆ ಹಂಗೆ, ನಾವೊಂದು ಸ್ಟೀಮ್ ಇದ್ದೀವಿ, ನಾವು ಯಾರಿಗೆ ಎದುರ್ಕೊಂಡಲ್ಲ, ಯಾರಿಗೆ ಭಯಪಡಲ್ಲ, ನಾವೇ ರಾಜ್ಯ ನಾವೇ. ಇದು ಬಂದು ಬಂದು ರೂಲ್ಸ್ ಏನಾಯ್ತು ಅಂದರೆ ಅವ್ರು ಸ್ಪ್ರೆಡ್ ಆಗಿರೋದು, ನಾವೊಂದು ಹತ್ತು ಮನೆಗಳಿದ್ದಾವೆ, ಅವರೊಂದು ಹತ್ತು ಮನೆಗಳಿದ್ದಾವೆ. ನಾವನ್ನ ಇರಬೇಕು, ಇಲ್ಲ ಅವರನ್ನ ಇರಬೇಕು. ಇದೆಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಇವ್ರನ್ನ ಇಲ್ಲಿ ಇರಬಾರ್ದು, ಇವರು ಎಲ್ಲರನ್ನೇ ಕತ್ತರಿಸ್ಬಿಡೋಣ ಅಂತ ಯೋಚನೆ ಮಾಡಿ ಇದು ಶುರು ಮಾಡ್ತಾ ಇದ್ದಾರೆ. ಈಗ ಜೈಲಲ್ಲಿ ಇರೋರು ಕೂಡ ಹೆಣ್ಮಕ್ಳಲ್ಲಿ ಊಟ ಕೊಡೋಕೆ ಹೋದರೆ ಹೊರಗಡೆ ಬಂದ ತಕ್ಷಣ ಸಣ್ಣ ಮಕ್ಕಳು, ಹೆಂಗಸರು, ಗಂಡಸರು ಯಾರು ನೋಡಲ್ಲ, ಎಲ್ಲರನ್ನೇ ಕತ್ತರಿಸ್ತೀವಿ ಅಂತ ಸವಾಲು ಮಾಡ್ತಾ ಇದ್ದಾರೆ. ಇದಕ್ಕೆ ಪೊಲೀಸವರು ಆಕ್ಷನ್ ತಗೋಬೇಕು, ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ನಾವಿಲ್ಲಿ ನ್ಯಾಯ ನ್ಯಾಯಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಎಲ್ಲರಿಗೂ ನಮಸ್ಕಾರ.